Malbar Gold and Diamonds ಜಾಗತಿಕವಾಗಿ ಆರನೇ ಅತಿದೊಡ್ಡ ಆಭರಣ ಸಮೂಹವಾಗಿ ಮತ್ತು ಡೆಲಾಯ್ಟ್ನ ಐಷಾರಾಮಿ ಉತ್ಪನ್ನಗಳ ಜಾಗತಿಕ ಶ್ರೇಯಾಂಕದಲ್ಲಿ 19ನೇ ಸ್ಥಾನದಲ್ಲಿದೆ. ವಾರ್ಷಿಕ ಚಿಲ್ಲರೆ ವಹಿವಾಟು 51,218 ಕೋಟಿ ಭಾರತೀಯ ರೂಪಾಯಿಗಳನ್ನು ಮೀರುವ ಮೂಲಕ ಮೈಲಿಗಲ್ಲನ್ನು ಸಾಧಿಸಿದೆ. ಮಲಬಾರ್ ಗ್ರೂಪ್ನ ಅಧ್ಯಕ್ಷರಾದ MP Ahmed ಅವರು ಮುಂಬರುವ ವರ್ಷದಲ್ಲಿ 100 ಹೊಸ ಮಳಿಗೆಗಳನ್ನು ತೆರೆಯುವುದು ಮತ್ತು 7,000 ಉದ್ಯೋಗಿಗಳ ನೇಮಕಾತಿ ಸೇರಿದಂತೆ ಒಟ್ಟು ಉದ್ಯೋಗಿಗಳ ಸಂಖ್ಯೆಯನ್ನು 28,000ಕ್ಕೆ ತರುವಂತಹ ಮಹತ್ವಾಕಾಂಕ್ಷೆಯ ಯೋಜನೆಯನ್ನು ಘೋಷಿಸಿದ್ದಾರೆ. ಅದರ ಆರಂಭದಿಂದಲೂ ಮಲಬಾರ್ ಗ್ರೂಪ್ ತನ್ನ ಲಾಭದ 5% CSR ಉಪಕ್ರಮಗಳಿಗೆ ಮೀಸಲಿಟ್ಟಿದೆ. ಇಲ್ಲಿಯವರೆಗೆ ಒಟ್ಟು 234 ಕೋಟಿ ರೂಪಾಯಿಗಳು. ಗಮನಾರ್ಹವಾಗಿ ಹಸಿವು ಮುಕ್ತ ಪ್ರಪಂಚ ಯೋಜನೆಯ ಭಾರತದಲ್ಲಿ ಪ್ರತಿದಿನ 30,000ಕ್ಕೂ ಹೆಚ್ಚು ವ್ಯಕ್ತಿಗಳಿಗೆ ಊಟವನ್ನು ಒದಗಿಸೋದಕ್ಕೆ ಅಂತಾರಾಷ್ಟ್ರೀಯ ಮನ್ನಣೆಯನ್ನು ಗಳಿಸಿದೆ. ಪ್ರತಿದಿನ 51,000 ಜನರಿಗೆ ಬೆಂಬಲವನ್ನು ವಿಸ್ತರಿಸೋದಕ್ಕೆ ತಕ್ಷಣದ ಯೋಜನೆಗಳನ್ನು ಹೊಂದಿದೆ. ಹೆಚ್ಚುವರಿಯಾಗಿ ನಿರ್ಗತಿಕ ಮಹಿಳೆಯರಿಗೆ ಆಶ್ರಯ ಮತ್ತು ಬೆಂಬಲವನ್ನು ಒದಗಿಸುವ ಗುರಿಯನ್ನು ಹೊಂದಿರುವ ಅಜ್ಜಿ ಮನೆ ಯೋಜನೆಯು ಭಾರತದ ಇನ್ನೂ 5 ನಗರಗಳಿಗೆ ವಿಸ್ತರಿಸಲಿದೆ. ಇದಲ್ಲದೆ ಮಲಬಾರ್ ಗ್ರೂಪ್ ಈ ವರ್ಷ ದೇಶದಾದ್ಯಂತ 30,000 ಹುಡುಗಿಯರಿಗೆ ವಿದ್ಯಾರ್ಥಿ ವೇತನವನ್ನು ನೀಡೋದಕ್ಕೆ ವಾಗ್ದಾನ ಮಾಡಿದೆ. Malbar Gold and Diamonds ಜಾಗತಿಕವಾಗಿ ಆರನೇ ಅತಿದೊಡ್ಡ ಆಭರಣ ಸಮೂಹವಾಗಿ ಮತ್ತು ಡೆಲಾಯ್ಟ್ನ ಐಷಾರಾಮಿ ಉತ್ಪನ್ನಗಳ ಜಾಗತಿಕ ಶ್ರೇಯಾಂಕದಲ್ಲಿ 19ನೇ ಸ್ಥಾನದಲ್ಲಿದೆ. ವಾರ್ಷಿಕ ಚಿಲ್ಲರೆ ವಹಿವಾಟು 51,218 ಕೋಟಿ ರೂಪಾಯಿ ಭಾರತೀಯ ರೂಪಾಯಿಗಳನ್ನು ಮೀರುವ ಮೂಲಕ ಮೈಲಿಗಲ್ಲು ಸಾಧಿಸಿದೆ. ಮಲಬಾರ್ ಗ್ರೂಪ್ನ ಅಧ್ಯಕ್ಷರಾದ MP Ahmed ಅವರು ಮುಂಬರುವ ವರ್ಷದಲ್ಲಿ 100 ಹೊಸ ಮಳಿಗೆಗಳನ್ನು ತೆರೆಯುವುದು, 7,000 ಹೊಸ ಉದ್ಯೋಗಿಗಳ ನೇಮಕಾತಿ ಸೇರಿದಂತೆ ಒಟ್ಟು ಉದ್ಯೋಗಿಗಳ ಸಂಖ್ಯೆಯನ್ನು 28,000ಕ್ಕೆ ತರುವ ಮಹತ್ವಾಕಾಂಕ್ಷೆಯ ಯೋಜನೆಗಳನ್ನು ಘೋಷಿಸಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.